ಫಿಲ್ಮ್ನ ಶುರುವಾಗುತ್ತಿದ್ದಂತೆ ಭೂಮಿ ಮೇಲೆ ಮನುಷ್ಯರು, ಪ್ರಾಣಿ, ಪಕ್ಷಿ, ಜೀವ ಜಂತು ಏನೂ ನೋಡೋಕೆ ಸಿಗುವುದಿಲ್ಲ, ಎಲ್ಲವೂ ಖಾಲಿಯಾಗಿರುತ್ತೆ. ಅದರ ಜೊತೆಗೆ ಅಲ್ಲಿಯೇ ಜಲಪಾತದ ಕಡೆ ಒಂದು ಮನುಷ್ಯನ ರೀತಿ ನಿಂತಿರೋ ಏಲಿಯನ್ ಸಹ ತೋರಿಸ್ತಾರೆ. ಅದರ ಪಕ್ಕದಲ್ಲಿಯೇ ನೀವು ಒಂದು ಏಲಿಯನ್ ಫ್ಲೈಟ್ ಸಹ ನೋಡಬಹುದು. ಅದಾದ ನಂತರ ಅಲ್ಲಿ ಏಲಿಯನ್ ಬಂದು ಒಂದು ಯಾವುದೋ ಲಿಕ್ವಿಡ್ ಟೈಪ್ ಇರೋ ವಸ್ತುವನ್ನ ಅದು ಕುಡಿಯುತ್ತೆ. ಆ ಲಿಕ್ವಿಡ್ ಕುಡಿದ ತಕ್ಷಣವೇ ಬಾಡಿ ಎಲ್ಲ ಮೆಲ್ಟ್ ಆಗಿ ಸಣ್ಣ ಸಣ್ಣ ಕಣಗಳಾಗಿ ನೀರಿನಲ್ಲಿ ಬೀಳುತ್ತೆ. ನೀರಿನಲ್ಲಿ ಆ ಸಣ್ಣಗಳೆಲ್ಲ ಸೇರಿ ಒಂದು ಹೊಸ ಡಿ ಎನ್ ಎ ರಚನೆ ಆಗುವುದನ್ನು ಸಹ ನೀವು ನೋಡಬಹುದು. ಇದೇ ರೀತಿ ಮನುಷ್ಯನ ಜನ್ಮ ಸಹ ಆಯಿತು ಅಂತ ಈ ವಿಡಿಯೋದಲ್ಲಿ ಸಣ್ಣದಾಗಿ ತೋರಿಸ್ತಾರೆ. ಈ ಘಟನೆಯಾಗಿ ಮೂವತ್ತೈದು ವರ್ಷಗಳ ಕಾಲ ಮುಂದಿನ ಸೀನನ್ನು ತೋರಿಸ್ತಾರೆ. ಇದರ ಜೊತೆಗೆ ಮನುಷ್ಯನು ಸಹ ವರ್ಷಗಳು ಕಳೆದಂತೆ ಅವನು ಸಹ ವಿಕಸಿತನಾಗಿರುವುದನ್ನು ನೀವು ನೋಡಬಹುದು. ಇಲ್ಲಿ ಸೈಂಟಿಸ್ಟ್ಗಳು ಒಂದು ಹುಡುಕುವ ದೃಶ್ಯವನ್ನು ಕಾಣಬಹುದು. ಅಲ್ಲಿ ಅವರಿಗೆ ಒಂದು ವಿಚಿತ್ರವಾದ ದೃಶ್ಯ ಕಾಣಿಸುತ್ತೆ. ಆ ಚಿತ್ರವು ಒಂದು ನಕ್ಷತ್ರದ ಕಡೆಗೆ ಕೈ ಮಾಡಿ ತೋರಿಸಿರುತ್ತೆ. ಆ ಚಿತ್ರ ನೋಡಿದ ಎಲ್ಲರಿಗೂ ಶಾಕ್ ಆಗುತ್ತೆ. ಯಾಕಂದ್ರೆ ಇದೇ ತರ ಚಿತ್ರಗಳು ಬೇರೆ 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 ದೇಶಗಳಲ್ಲಿಯೂ ಸಹ ನೋಡಲಿಕ್ಕೆ ಸಿಕ್ಕಿರುತ್ತೆ. ಆಗ ಅದರಲ್ಲಿ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ, ಇದೆಲ್ಲ ನಮಗೆ ಇನ್ವಿಟೇಷನ್ ಕೊಟ್ಟ ಹಾಗೆ, ಅಂದರೆ ನಮ್ಮನ್ನು ಸೃಷ್ಟಿಸಿದವರ ಕಡೆ ಹೋಗುವುದಕ್ಕೆ ದಾರಿಯನ್ನು ತೋರಿಸಿದ ಹಾಗೆ ಅಂತ ಹೇಳ್ತಾನೆ. ಈಗ ಏನ್ ನೋಡ್ತಿದ್ದೀರಲ್ಲ, ಇದು ತುಂಬಾ ತುಂಬಾ ಮುಂದಿನ ಸೀನ್, ಅಂದ್ರೆ ಎರಡ್ ಸಾವಿರದ ತೊಂಬತ್ತೊಂದು ವರ್ಷ ತೊಂಬತ್ತೊಂದನೇ ವರ್ಷದ ಸೀನ್ ನೀವು ಈಗ ನೋಡಬಹುದು. ಇದಾದ ನಂತರ ಏನ್ ಮಾಡ್ತಾರೆ, ಹದಿನೇಳು ಜನ ಒಂದು ಟೀಮ್ ರೆಡಿ ಆಗುತ್ತೆ. ಆ ಚಿತ್ರದ ತೋರಿಸಿದ ಕಡೆ ಹೋಗುವುದಕ್ಕೆ ರೆಡಿಯಾಗಿ ನಿಲ್ತಾರೆ. ಅಲ್ಲಿರುವ ಹದಿನೇಳು ಜನರಿಗೆ ಒಂದು ಸ್ಪೇಸ್ ಶಿಪ್ ಸಹ ರೆಡಿ ಆಗುತ್ತೆ. ಅಲ್ಲಿ ಅವರು ಸ್ಪೇಸ್ ಶಿಪ್ ನಲ್ಲಿ ಇಪ್ಪತ್ತೆಂಟು ತಿಂಗಳ ಕಾಲ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಇರಬೇಕಾಗುತ್ತೆ. ಆದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ವ್ಯಕ್ತಿ ಅಲ್ಲ ರೋಬೋಟ್ ಅಲ್ಲಿ ಇರ್ತಾನೆ. ಅವನ ಹೆಸರು ಡೇವಿಡ್ ಅಂತ. ಅವನು ಒಂದು ಮಾಡರ್ನ್ ರೋಬೋಟ್ ಸಹ ಆಗಿರ್ತಾನೆ. ಅವನು ನೋಡುವುದಕ್ಕೆ ಮನುಷ್ಯನ ತರ ಇದ್ರು ಆದರೆ ಅವನು ಮನುಷ್ಯನಾಗಿರುವುದಿಲ್ಲ, ಒಂದು ರೋಬೋಟ್ ಆಗಿರುತ್ತಾನೆ. ಇಪ್ಪತ್ತೆಂಟು ತಿಂಗಳ ಕಾಲ ಒಂದು ದೂರ ದೂರ ಪ್ರಯಾಣವನ್ನು ಪ್ರಯಾಣಿಸಿ ಅವರಿಗೆ ಒಂದು ಗ್ರಹದ ಕಡೆಗೆ ತಲುಪುತ್ತಾರೆ. ಅಲ್ಲಿ ಅವರು ಸ್ಲೀಪಿಂಗ್ ಚೇಂಬರ್ ದಿಂದ ಹೊರಗಡೆ ಬರ್ತಾರೆ. ಸ್ಪೇಸ್ ಶಿಪ್ ಹೋಗುತ್ತೆ, ಆದ್ರೆ ಅಲ್ಲಿಯೂ ಯಾವ ಜೀವಿಯೂ ಕಾಣುವುದಕ್ಕೆ ಸಿಗುವುದಿಲ್ಲ. ಅಲ್ಲಿ ಅವರಿಗೆ ಒಂದು ದೊಡ್ಡ ಸ್ಟ್ರಕ್ಚರ್ ಕಾಣುತ್ತೆ. ಆಗ ಇದನ್ನು ನೋಡಿ ಹೇಳ್ತಾರೆ, ಇದು ಯಾವುದೋ ಮಾನವ ನಿರ್ಮಿತ ಸ್ಟ್ರಕ್ಚರ್, ಪರಿಸರ ಈ ರೀತಿ ನಿರ್ಮಿಸುವುದಿಲ್ಲ ಎಂದು ಹೇಳ್ತಾನೆ. ಅಲ್ಲಿಯೇ ಹೋಗಿ ಸ್ಪೇಸ್ ಶಿಪ್ ಅನ್ನ ಇಳಿಸುವುದಕ್ಕೂ ಸಹ ಹೇಳ್ತಾನೆ. ಆಗ ಅಲ್ಲಿ ಸ್ಪೇಸ್ ಶಿಪ್ ಅಲ್ಲೇ ಕೆಳಗಡೆ ಇಳಿಯುತ್ತೆ. ಆಗ ಅಲ್ಲಿ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ, ಈಗ ನಾವು ಆ ಆಕೃತಿ ಕಡೆ ಹೋಗಬೇಕು ಅಂತ ಹೇಳ್ತಾನೆ. ಆಗ ಸ್ಪೇಸ್ ಶಿಪ್ ನಲ್ಲಿರುವ ಪೈಲಟ್ ಹೇಳ್ತಾನೆ, ರಾತ್ರಿ ಆಗೋದಕ್ಕೆ ಕೇವಲ ಆರು ಗಂಟೆಗಳು ಮಾತ್ರ ಉಳಿದಿವೆ, ಮುಂಜಾನೆ ಎದ್ದು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾನೆ. ಆದರೆ ಆ ಸೈಂಟಿಸ್ಟ್ ಅದನ್ನು ಒಪ್ಪಿಕೊಳ್ಳುವುದಿಲ್ಲ, ಈಗಲೇ ಹೋಗಬೇಕು ಎಂದು ಹೇಳ್ತಾನೆ. ಅದಾದ ನಂತರ ಎಲ್ಲರೂ ಸ್ಪೇಸ್ ಸೂಟ್ ಹಾಕಿ ಆ ಜಾಗಕ್ಕೆ ಹೋಗುವುದಕ್ಕೆ ರೆಡಿ ಆಗ್ತಾರೆ. ಅಲ್ಲಿಯ ವಾತಾವರಣ ಸೇಮ್ ಟು ಸೇಮ್ ನಮ್ಮ ಭೂಮಿ ಮಂಡಲದ ವಾತಾವರಣ ತರ ಇರುತ್ತೆ. ಆದ್ರೆ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರೋದ್ರಿಂದ ಉಸಿರಾಟಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಹೆಲ್ಮೆಟ್ ಅನ್ನ ಧರಿಸ್ತಾರೆ. ಎಲ್ಲರಂತೆ ಡೇವಿಡ್ ಸಹ, ಡೇವಿಡ್ ಅಂದ್ರೆ ರೋಬೋಟ್ ಸಹ ಹೆಲ್ಮೆಟ್ ಧರಿಸ್ತಿರುತ್ತೆ. ಆಗ ಚಾರ್ಲಿ ಹೇಳ್ತಾನೆ, ನೀನ್ ಯಾಕೆ ಹೆಲ್ಮೆಟ್ ಧರಿಸಿದ್ಯಾ ಅಂತ ಕೇಳ್ತಾನೆ. ಆಗ ಡೇವಿಡ್ ಹೇಳುತ್ತೆ, ನಾನು ಮನುಷ್ಯರಂತೆ ಕಾಣುವುದಕ್ಕೆ ಈ ರೀತಿಯಾಗಿ ಧರಿಸ್ತಿದ್ದೀನಿ ಅಂತ ಅವನಿಗೆ ಹೇಳ್ತಾನೆ. ಈ ಡೇವಿಡ್ ಎಂತ ರೋಬೋಟ್ ಅಂದ್ರೆ ಇವನಿಗೆ ಜಗತ್ತಿನ ಎಲ್ಲ ಭಾಷೆಯೂ ಗೊತ್ತಿರುತ್ತೆ. ಹಾಗೆ ನೋಡುವುದಕ್ಕೆ ಸೇಮ್ ಮನುಷ್ಯರಂತೆಯೇ ಇರುತ್ತಾನೆ. ಇದು ಯಾವುದೇ ರೋಬೋಟ್ ಅಂತ ನಮಗೆ ಅನಿಸುವುದೇ ಇಲ್ಲ. ಅದರ ನಂತರ ಎಲ್ಲ ರೆಡಿಯಾಗಿ ಆ ಸ್ಟ್ರಕ್ಚರ್ನ ಒಳಗಡೆ ಹೋಗ್ತಾರೆ. ಅಲ್ಲಿ ಕೆಲವು ಸೆನ್ಸರ್ಗಳನ್ನು ಬಿಡ್ತಾರೆ. ಅಂದ್ರೆ ಇವು ಡ್ರೋನ್ ರೀತಿ ಇರುತ್ತೆ.
ಇದನ್ನು ಯಾವ ಕಾರಣಕ್ಕೆ ಬಿಡ್ತಾರೆ ಅಂದ್ರೆ ಆ ಸೆನ್ಸರ್ಗಳು ಅಲ್ಲಿನ ಒಳಗಿನ ಸ್ಟ್ರಕ್ಚರ್ ಅನ್ನ ಒಂದು ಮ್ಯಾಪ್ ಆಗಿ ಹೊರಗಡೆ ಇರುವ ಸ್ಪೇಸ್ ಶಿಪ್ ನಲ್ಲಿ ಕಳಿಸುತ್ತೆ. ಆಗ ಚಾರ್ಲಿ ತನ್ನ ಮಾನಿಟರ್ ನಲ್ಲಿ ಅಲ್ಲಿರುವ ವೆದರ್ ಬಗ್ಗೆ ಚೆಕ್ ಮಾಡ್ತಾನೆ. ಆಗ ಅವನಿಗೆ ಮಾನಿಟರ್ ನಲ್ಲಿ ಗೊತ್ತಾಗುತ್ತೆ ಇಲ್ಲಿ ಉಸಿರಾಟಕ್ಕೆ ಯೋಗ್ಯವಾದ ಸ್ಥಳವಾಗಿದೆ, ನೀವೆಲ್ಲರೂ ಈಗ ಹೆಲ್ಮೆಟ್ ತೆಗಿಬಹುದು ಅಂತ ಹೇಳ್ತಾನೆ. ಆಗ ಚಾರ್ಲಿ ಹೆಲ್ಮೆಟ್ ತೆಗಿತಾ ಇರ್ಬೇಕಾದ್ರೆ ಆದ್ರೆ ಅವನ ಗರ್ಲ್ ಫ್ರೆಂಡ್ ಬೇಡವೆಂದು ಹೇಳ್ತಾಳೆ. ಆದ್ರೂ ಅದನ್ನು ಕೇಳದೆ ಚಾರ್ಲಿ ಹೆಲ್ಮೆಟ್ ತೆಗಿತಾನೆ. ಹೆಲ್ಮೆಟ್ ತೆಗೆದಾಗ ಅವನಿಗೆ ಏನೂ ಆಗುವುದಿಲ್ಲ, ಯಾಕಂದ್ರೆ ಅಲ್ಲಿನ ವಾತಾವರಣ ಸೇಮ್ ಟು ಸೇಮ್ ಭೂಮಿ ಮೇಲಿನ ವಾತಾವರಣದಂತೆ ಇರುತ್ತೆ, ಉಸಿರಾಟಕ್ಕೆ ಯಾವುದೇ ತೊಂದರೆನೂ ಆಗಿರುವುದಿಲ್ಲ. ನಂತರ ಒಬ್ಬರ ಆದ ಮೇಲೆ ಒಬ್ಬರು ಹೆಲ್ಮೆಟ್ ಅನ್ನು ತೆಗೆಯೋದಕ್ಕೆ ಪ್ರಾರಂಭಿಸ್ತಾರೆ. ಅದಾದ ನಂತರ ಎಲ್ಲರೂ ಒಳಗಡೆ ಏನೇನೋ ಹುಡುಕುತ್ತಾ ಮುಂದೆ ಹೋಗ್ತಾರೆ. ಆದರೆ ಅವರಿಗೆ ಅಲ್ಲಿ ಒಂದು ದೊಡ್ಡ ಬಾಗಿಲು ಸಹ ಕಾಣಿಸುತ್ತೆ. ಡೋರ್ನ ಮೇಲೆ ಗಮ್ ತರ ಇರೋ ಯಾವುದೋ ಒಂದು ಲಿಕ್ವಿಡ್ ಇರುತ್ತೆ. ಡೇವಿಡ್ ಗಮ್ ಅನ್ನು ಅಲ್ಲಿ ಸಿಂಬಲ್ ಇರೋ ತರ ಅದನ್ನ ಅದನ್ನ ಬಳ್ಳಿನಿಂದ ಎಳೆಯುತ್ತಾನೆ. ಅಷ್ಟರಲ್ಲಿಯೇ ದೊಡ್ಡ ದೊಡ್ಡ ಆತ್ಮದ ತರ ಇರೋ ಆಕಾರಗಳು ಓಡಿ ಬರುತ್ತವೆ. ಅದನ್ನು ನೋಡಿ ಎಲ್ಲರೂ ಗಾಬರಿಗೊಳ್ಳುತ್ತಾರೆ. ಅಷ್ಟರಲ್ಲಿ ಅದ ಆ ಆಕೃತಿಗಳನ್ನು ಎಲ್ಲರೂ ಹಿಂಬಾಲಿಸುತ್ತಾರೆ. ಅಷ್ಟರಲ್ಲಿ ಎಲ್ಲ ಆಕೃತಿಯು ಓಡಿ ಹೋಗ್ತಾ ಇರಬೇಕಾದ್ರೆ ಒಂದು ಆಕೃತಿ ಕೆಳಗೆ ಬೀಳುತ್ತೆ. ಕೆಳಗೆ ಬಿದ್ದು ಓಡಿ ಹೋಗುವಷ್ಟರಲ್ಲಿ ಅಲ್ಲಿರುವ ಒಂದು ಡೋರ್ ಕ್ಲೋಸ್ ಆಗುತ್ತೆ. ಆ ಡೋರ್ ಮಧ್ಯವೇ ಆ ಆಕೃತಿ ಸಿಲುಕಿಕೊಳ್ಳುತ್ತೆ. ಅಷ್ಟರಲ್ಲಿ ಎಲ್ಲವೂ ಪೂರ್ತಿ ಕತ್ತಲಾಗುತ್ತೆ. ಎಲ್ಲರೂ ಟಾರ್ಚ್ ಆನ್ ಮಾಡಿ ನೋಡ್ತಾರೆ. ಆಗ ಅಲ್ಲಿ ನಿಜವಾದ ಆಕೃತಿಯು ಅಲ್ಲೇ ಬಿದ್ದಿರುವುದನ್ನು ಕಾಣ್ತಾರೆ. ಇದನ್ನು ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಇಲ್ಲಿ ಬಿದ್ದ ಆತ್ಮದ ದೇಹ ಒಂದು ಭಾಗದಲ್ಲಿದ್ರೆ ತಲೆಯ ಭಾಗ ಡೋರ್ನ ಡೋರ್ನ ಇನ್ನೊಂದು ಬದಿಗೆ ಬಿದ್ದಿರುತ್ತೆ. ಆಗ ಡೇವಿಡ್ ಹೇಗೋ ಮಾಡಿ ಆ ಡೋರ್ ಅನ್ನು ಸಹ ಓಪನ್ ಮಾಡ್ತಾನೆ. ಅಲ್ಲಿ ನಿಜವಾಗ್ಲೂ ಒಂದು ಆಕೃತಿಯ ತಲೆ ಬಿದ್ದಿರುತ್ತೆ. ಆಗ ಹಾಗೆ ಮುಂದೆ ನೋಡ್ತಾ ಹೋಗ್ತಾರೆ. ಅಲ್ಲಿ ಒಂದು ದೊಡ್ಡದಾದ ಚಿನ್ನ ರೀತಿ ಇರುವ ಒಂದು ಆಕೃತಿಯು ಸಹ ಕಾಣುತ್ತೆ. ಅವರು ಅಲ್ಲಿ ಹೋದಿದ್ರಿಂದ ಅಲ್ಲಿನ ವಾತಾವರಣವು ಬದಲಾಗುವುದಕ್ಕೆ ಪ್ರಾರಂಭವಾಗುತ್ತದೆ. ಆಗ ಶಾ ಹೇಳ್ತಾಳೆ, ನಮ್ಮಿಂದಾನೇ ಈ ರೀತಿ ವಾತಾವರಣ ಬದಲಾಗುತ್ತಿದೆ, ಬೇಗನೆ ಹೋಗಬೇಕು ಎಂದು ಹೇಳ್ತಾಳೆ. ಅಷ್ಟರಲ್ಲಿ ಡೇವಿಡ್ಗೆ ಒಂದು ಮಡಕೆ ತರ ಇರೋ ಬಾಕ್ಸ್ ವಸ್ತುವನ್ನು ನೋಡ್ತಾನೆ. ಅದರಿಂದ ಯಾವುದೋ ಒಂದು ದ್ರವ ಹೊರಗೆ ಬರ್ತಾ ಇರುತ್ತೆ. ಆ ಲಿಕ್ವಿಡ್ ನೋಡಿದ ತಕ್ಷಣ ಅವನಿಗೆ ಗೊತ್ತಾಗುತ್ತೆ ಇದು ಒಂದು ಜೀವದ ಅಂಶ, ಅಂದ್ರೆ ಅದರಲ್ಲಿ ಏಲಿಯನ್ಗಳು ಇಲ್ಲಿ ಯಾವುದೋ ಹೊಸ ಹೊಸ ಜೀವಿಗಳನ್ನು ಸೃಷ್ಟಿ ಮಾಡುವುದಕ್ಕೆ ಈ ರೀತಿ ಮಾಡಿದ್ದವು ಅಂತ ಅವನಿಗೆ ತಿಳಿಯುತ್ತೆ. ಅದಾಗುವಷ್ಟರಲ್ಲೇ ಸ್ಪೇಸ್ಶಿಪ್ ಕಡೆಯಿಂದ ಒಂದು ಸಂದೇಶ ಬರುತ್ತೆ. ಇನ್ನು ಕೆಲವೇ ಸಮಯಗಳಲ್ಲಿ ದೊಡ್ಡದಾದ ಬಿರುಗಾಳಿ ಬರುತ್ತಿದೆ, ಇನ್ನು ಹದಿನೈದು ನಿಮಿಷಗಳಲ್ಲಿ ನಮ್ಮ ಸ್ಪೇಸ್ಶಿಪ್ ನ ಡೋರ್ ಕ್ಲೋಸ್ ಆಗುತ್ತೆ, ಅಷ್ಟರಲ್ಲಿ ಹಿಂದಿರುಗಬೇಕೆಂದು ಹೇಳ್ತಾರೆ. ಆಗ ಡಾಕ್ಟರ್ ಶಾ ಆತ ಏಲಿಯನ್ ನ ತಲೆಯನ್ನು ಒಂದು ಒಂದು ಬ್ಯಾಗ್ ನಲ್ಲಿ ಹಾಕೊಳ್ತಾಳೆ, ವಾಪಸ್ ಹೋಗೋದಕ್ಕೆ ತಯಾರಾಗ್ತಾರೆ. ಆಗ ಡೇವಿಡ್ ಆ ಬಾಕ್ಸ್, ಆ ಮಡಕೆ ತರ ಇರೋ ಬಾಕ್ಸ್ ಅನ್ನು ಯಾರಿಗೂ ಹೇಳದೆ, ಯಾರಿಗೂ ಗೊತ್ತಾಗದೆ ರೀತಿಯಲ್ಲಿ ಅದನ್ನು ಸಹ ತೆಗೆದುಕೊಂಡು ಬರ್ತಾನೆ. ಈ ರೀತಿ ಡೇವಿಡ್ ಮಾಡುವುದಕ್ಕೂ ಒಂದು ಕಾರಣವಿದೆ, ಅದು ಮುಂದೆ ನಿಮಗೆ ಗೊತ್ತಾಗುತ್ತೆ. ಇವರೆಲ್ಲರೂ ಹೊರಡುವಷ್ಟರಲ್ಲಿ ಒಂದು ಬಿರುಗಾಳಿ ಬಂದೇ ಬಿಡುತ್ತೆ. ಇನ್ನೇನು ಸ್ಪೇಸ್ಶಿಪ್ ನ ಒಳಗಡೆ ಹೋಗ್ಬೇಕು ಅನ್ನೋದ್ರಲ್ಲಿ ಆ ಏಲಿಯನ್ ತಲೆ ಕೆಳಗಡೆ ಬೀಳುತ್ತೆ. ಅದನ್ನ ಸ್ಪೇಸ್ಶಿಪ್ ನ ಕಡೆ ತರೋದಕ್ಕೆ ಹರಸಾಹಸವೇ ನಡೆಯುತ್ತೆ. ಈ ಸೀನ್ ಅಂತೂ ತುಂಬಾ ಭಯಂಕರವಾಗಿದೆ. ಹಾಗೂ ಹೇಗೋ ಮಾಡಿ ಆ ತಲೆಯನ್ನು ಸ್ಪೇಸ್ಶಿಪ್ ನ ಒಳಗಡೆ ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ಇಬ್ಬರು ಪಿರಾಮಿಡ್ ನ ಒಳಗಡೆ ಸಿಕ್ಕಾಕೊಳ್ತಾರೆ. ಸ್ಪೇಸ್ಶಿಪ್ ನಿಂದ ಹೇಳ್ತಾರೆ, ರಾತ್ರಿ ನೀವು ಅಲ್ಲಿಯೇ ಕಳೆಯಬೇಕು, ಮುಂಜಾನೆ ಬಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೀನ್ ಚೇಂಜ್ ಆಗುತ್ತೆ. ಅಲ್ಲಿ ಡೇವಿಡ್ ತಂದಿರೋ ಬಾಕ್ಸ್ ಅನ್ನು ಓಪನ್ ಮಾಡಿ ನೋಡ್ತಾನೆ. ಯಾವುದೋ ಗ್ಲಾಸ್ ಟ್ಯೂಬ್ ಇರುತ್ತೆ. ಅದರಲ್ಲಿ ಡಿ ಎನ್ ಎ ಅನ್ನ ಸಂಗ್ರಹಿಸಿ ಇಟ್ಟಿರ್ತಾನೆ.
ಡೇವಿಡ್ ಅದನ್ನು ಯಾರಿಗಾದರೂ ಪ್ರಯೋಗ ಮಾಡಬೇಕೆಂದು ತಿಳ್ಕೊಳ್ತಾನೆ. ಆಗ ತನ್ನ ಶತ್ರು ತರ ನೋಡ್ತಿದ್ದ ಚಾರ್ಲಿ ಸಹ ಅವನಿಗೆ ಕಣ್ಣಿಗೆ ಬೀಳ್ತಾನೆ. ಚಾರ್ಲಿಗೆ ಡ್ರಿಂಕ್ ನಲ್ಲಿ ಆ ಡಿ ಎನ್ ಎ ಅನ್ನು ಮಿಕ್ಸ್ ಮಾಡಿ ಕೊಡ್ತಾನೆ. ಅದನ್ನು ಚಾರ್ಲಿ ಸಹ ಕುಡಿಯುತ್ತಾನೆ. ಇನ್ನೊಂದು ಕಡೆ ಆ ತಂದಿರುವ ಏಲಿಯನ್ ತಲೆಯನ್ನ ನರಗಳಿಗೆ ಕರೆಂಟ್ ಸಪ್ಲೈ ಮಾಡಿ ಅದಕ್ಕೆ ಜೀವ ಭರಿಸಲು ನೋಡ್ತಿರ್ತಾರೆ. ಏಲಿಯನ್ ತಲೆ ಬ್ಲಾಸ್ಟ್ ಆಗಿಬಿಡುತ್ತೆ. ಆಗ ಅದರ ಡಿ ಎನ್ ಎ ಪರೀಕ್ಷೆ ಮಾಡಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಇದು ಮನುಷ್ಯನ ಡಿ ಎನ್ ಎ ತರಾನೇ ಇರುತ್ತೆ. ಇದಾದ ಮುಂದಿನ ಸೀನ್ ನಲ್ಲಿ ರಾತ್ರಿ ಆಗುತ್ತೆ. ಅಲ್ಲಿ ಡಾಕ್ಟರ್ ಶಾ ಮತ್ತು ಚಾರ್ಲಿ ನಡುವೆ ಒಂದು ರೊಮ್ಯಾಂಟಿಕ್ ಸಂಭೋಗ ಸಹ ಆಗುತ್ತೆ. ಇನ್ನೊಂದು ಕಡೆ ಪಿರಾಮಿಡ್ ನ ಒಳಗಡೆ ಸಿಕ್ಕಾಕೊಂಡಿರುವ ಇಬ್ಬರು ಜನರನ್ನು ತೋರಿಸ್ತಾರೆ. ಅವರಿಗೆ ಒಂದು ವಿಚಿತ್ರ ಹಾವಿನಂತ ಪ್ರಾಣಿ ಒಳಗಡೆ ಪಿರಾಮಿಡ್ ನ ಒಳಗಡೆ ಕಾಣಿಸುತ್ತೆ. ಅವರು ಅದನ್ನು ನಾರ್ಮಲ್ ಪ್ರಾಣಿ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಆ ಎರಡು ಪ್ರಾಣಿಗಳು ಅವರನ್ನು ಇಬ್ಬರನ್ನು ಕೊಂದು ಹಾಕಿಬಿಡುತ್ತೆ. ಮಾರನೇ ದಿನ ಅಲ್ಲಿಗೆ ಬಂದು ಅವರ ಟೀಮ್ಮೇಟ್ ನೋಡಿದಾಗ ಅವರಿಗೆ ಟೀಮ್ಮೇಟ್ಸ್ ಗಳ ಸತ್ತು ದೇಹವನ್ನು ಸಹ ಅವರಿಗೆ ಕಾಣಿಸುತ್ತೆ. ಅದನ್ನು ನೋಡಿದ ಅವರಿಗೆ ದುಃಖ ಸಹ ಆಗುತ್ತೆ. ಇಲ್ಲಿ ಇನ್ನೊಂದು ಕಡೆ ಡೇವಿಡ್ ಪರೀಕ್ಷೆ ಮಾಡುತ್ತಿರುವಾಗ ಅವರು ಬಿಟ್ಟಿರೋ ಸ್ಕ್ಯಾನರ್ ಹೋಗಿ ಒಂದು ಕಡೆ ನಿಂತಿರುವುದನ್ನ ಸಹ ನೋಡ್ತಾನೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಮತ್ತೊಂದು ಡೋರ್ ಸಿಗುತ್ತೆ. ಆಗ ಡೇವಿಡ್ ಹೇಗೋ ಒಳಗೆ ಹೋಗಿ ನೋಡ್ತಾನೆ. ಅಲ್ಲಿ ಸ್ಲೀಪಿಂಗ್ ಚೇಂಬರ್ ಸಹ ಒಂದು ಕಾಣಿಸುತ್ತೆ. ಅಲ್ಲಿ ಮತ್ತು ಒಂದು ಚೇರ್ ಸಹ ನೀವು ನೋಡುವುದಕ್ಕೆ ಕಾಣಬಹುದು. ಅಲ್ಲಿಯೇ ಕೆಲವೊಂದು ಬಟನ್ ಸಹ ನೀವು ನೋಡಬಹುದು. ಆ ಬಟನ್ ಅನ್ನು ಪ್ರೆಸ್ ಮಾಡ್ತಾನೆ. ಯಾವ ರೀತಿಯಾಗಿ ಮೊದಲೇ ಆತ್ಮಗಳು ಕಾಣಿದವೋ ಅದೇ ರೀತಿ ಅಲ್ಲಿ ನಡೆದು ಹೋದ ಘಟನೆಯನ್ನು ಆ ಆತ್ಮಗಳು ತೋರಿಸುತ್ತವೆ. ಇಡೀ ಬ್ರಹ್ಮಾಂಡ ಸೃಷ್ಟಿಯೇ ಅಲ್ಲಿ ಕಾಣಿಸುತ್ತೆ. ಅಲ್ಲಿ ಏಲಿಯನ್ ಒಂದರ ಜೊತೆ ಇನ್ನೊಂದು ಸಂಭಾಷಣೆ ಮಾಡುವುದನ್ನು ಸಹ ಅಲ್ಲಿ ಡೇವಿಡ್ ನೋಡ್ತಾನೆ. ಆಗ ಡೇವಿಡ್ಗೆ ಗೊತ್ತಾಗುತ್ತೆ ಇಲ್ಲಿ ಏಲಿಯನ್ಗಳು ಯಾವುದೋ ಪ್ರಾಣಿಯನ್ನು ಸೃಷ್ಟಿ ಮಾಡುವುದಕ್ಕೆ ಬಂದಿವೆ, ಆಗ ಯಾವುದೋ ಕಾರಣಕ್ಕಾಗಿ ಇಲ್ಲಿ ಸಿಕ್ಕಾಕೊಂಡಿವೆ ಅನ್ನೋದನ್ನ ವಿಷಯ ಅವನಿಗೆ ಗೊತ್ತಾಗುತ್ತೆ. ಆಗ ಮತ್ತೆ ತಿಳಿಯುತ್ತೆ ಇಲ್ಲಿ ಇರುವ ಎಲ್ಲ ಏಲಿಯನ್ಗಳು ಸತ್ತು ಹೋಗಿವೆ. ಆಗ ಅಲ್ಲಿಯೇ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಮಲಗಿಕೊಂಡಿರುವ ಒಂದು ಏಲಿಯನ್ ಸಹ ಅವನಿಗೆ ಕಾಣಿಸುತ್ತೆ. ಇನ್ನೊಂದು ಕಡೆ ಚಾರ್ಲಿ ಅನಾರೋಗ್ಯ ಕೆಡುತ್ತಾ ಹೋಗುತ್ತಿರುತ್ತೆ. ಕಾರಣ ಏನಂದ್ರೆ ಡೇವಿಡ್ ಮಿಕ್ಸ್ ಮಾಡಿರುವ ಡಿ ಎನ್ ಎ ರಿಯಾಕ್ಟ್ ತನ್ನ ಪ್ರಭಾವವನ್ನು ಪ್ರಾರಂಭಿಸಿರುತ್ತೆ. ಅದಾದ ನಂತರ ಎಲ್ಲರೂ ಚಾರ್ಲಿನ ಕರ್ಕೊಂಡು ಸ್ಪೇಸ್ಶಿಪ್ ಕಡೆಗೆ ಹೋಗ್ತಾರೆ. ಆಗ ಅಲ್ಲಿದ್ದ ಸ್ಪೇಸ್ಶಿಪ್ ನ ಹೆಡ್ ಚಾರ್ಲಿನ ತಡೀತಾಳೆ. ಯಾಕಂದ್ರೆ ನಾವು ಯಾವುದೇ ಇನ್ಫೆಕ್ಟ್ ಆದ ಮನುಷ್ಯರನ್ನು ಒಳಗಡೆ ಬಿಡುವುದಿಲ್ಲ, ಯಾಕಂದ್ರೆ ಅದು ಎಲ್ಲರ ಜೀವಕ್ಕೆ ಆಪತ್ತಾಗಿದೆ ಎಂದು ಹೇಳ್ತಾನೆ. ಆಗ ಡಾಕ್ಟರ್ ಶೋ ಬೇಡವೆಂದು ಹೇಳ್ತಾಳೆ. ಆದರೆ ಚಾರ್ಲಿ ಕೊಂದು ಬಿಡಿ ಎಂದು ಹೇಳ್ತಾನೆ. ಯಾಕಂದ್ರೆ ಚಾರ್ಲಿಗೂ ಗೊತ್ತಾಗಿರುತ್ತೆ ಪೂರ್ತಿಯಾಗಿ ಇನ್ಫೆಕ್ಟ್ ಆಗಿದ್ದಾನೆ ಅಂತ, ಅವನು ಉಳಿಯುವುದಿಲ್ಲ ಅನ್ನೋದನ್ನು ಸಹ ಅವನಿಗೆ ತಿಳಿದಿರುತ್ತೆ. ನನ್ನನ್ನು ಕೊಂದು ಬಿಡಿ ಎಂದು ಚಾರ್ಲಿನೇ ಹೇಳ್ತಾನೆ. ಆಗ ಸ್ಪೇಸ್ಶಿಪ್ ನ ಹೆಡ್ ಬಂದು ಅವನಿಗೆ ಫೈರ್ ಗನ್ ನಿಂದ ಸುಟ್ಟು ಬಿಡ್ತಾಳೆ. ಆಗ ಅದನ್ನು ನೋಡಿದ ಡಾಕ್ಟರ್ ಶಾಗೆ ಪ್ರಜ್ಞೆ ತಪ್ಪಿ ಬೀಳುತ್ತೆ. ಪ್ರಜ್ಞೆ ತಪ್ಪಿ ಎಚ್ಚರವಾಗ್ತಿದ್ದಂತೆ ಡೇವಿಡ್ ಅವಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ. ಎಚ್ಚರವಾದಾಗ ಡೇವಿಡ್ ಹೇಳ್ತಾನೆ, ನೀನು ತಾಯಿ ಆಗ್ತಿದ್ಯಾ ಅಂತ. ಡಾಕ್ಟರ್ ಶಾಗೆ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅವಳಿಗೆ ಯಾವುದೋ ಯಾವುದೋ ಮೆಡಿಕಲ್ ಪ್ರಾಬ್ಲಮ್ ಇರುತ್ತೆ, ಅದರಿಂದ ಅವಳು ತಾಯಿ ಆಗಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಡಾಕ್ಟರ್ ಇದನ್ನು ಹೊರಗೆ ತೆಗಿ ಎಂದು ಹೇಳ್ತಾಳೆ. ಆಗ ಡೇವಿಡ್ ಹೇಳ್ತಾನೆ, ಇಲ್ಲ, ಅದು ನನ್ನಿಂದ ಸಾಧ್ಯವಿಲ್ಲ, ಸ್ಲೀಪಿಂಗ್ ಚೇಂಬರ್ ನಲ್ಲಿ ಮಲಗಿಕೋ, ಭೂಮಿಗೆ ಹೋದ್ಮೇಲೆ ಟ್ರೀಟ್ಮೆಂಟ್ ಮಾಡಿ ತೆಗೆಯೋಣ ಅಂತ ಹೇಳ್ತಾನೆ. ಅದಕ್ಕೆ ಡಾಕ್ಟರ್ ಶಾ ಒಪ್ಪುವುದಿಲ್ಲ. ಅದಕ್ಕಾಗಿ ಡೇವಿಡ್ ಅವಳಿಗೆ ಇಂಜೆಕ್ಷನ್ ನೀಡಿ ಪ್ರಜ್ಞೆಯನ್ನು ತಪ್ಪಿಸ್ತಾನೆ. ಮುಂದಿನ ಸೀನ್ ನಲ್ಲಿ ಅವಳಿಗೆ ಎಚ್ಚರವಾಗುತ್ತದೆ. ಅವಳಿಗೆ ಸ್ಲೀಪಿಂಗ್ ಚೇಂಬರ್ ನಲ್ಲಿ ಕಳಿಸುವುದಕ್ಕೆ ತಯಾರಿಯನ್ನು ನಡೆಸಿರ್ತಾರೆ. ಆಗ ಅವರಿಂದ ಹೇಗೋ ತಪ್ಪಿಸಿಕೊಂಡು ಬಂದು ಒಂದು ಮಷಿನ್ಗೆ ಕಮಾಂಡ್ ಕೊಡ್ತಾಳೆ, ಈ ಮಗುವನ್ನು ಹೊರಗಡೆ ತೆಗಿ ಅಂತ. ಆಗ ಅವಳ ಹೊಟ್ಟೆ ದೊಡ್ಡದಾಗ್ತಾನೆ ಹೋಗುತ್ತೆ. ಯಾಕಂದ್ರೆ ಡೇವಿಡ್ ಚಾರ್ಲಿಗೆ ಒಂದು ಡಿ ಎನ್ ಎ ಮಿಕ್ಸ್ ಮಾಡಿ ಕೊಟ್ಟಿದ್ರಿಂದ, ಚಾರ್ಲಿ ಜೊತೆ ರಾತ್ರಿ ಸಂಭೋಗ ಮಾಡಿ ಮಾಡಿದ್ರಿಂದ ಈ ಇಲ್ಲಿ ಯಾವುದೋ ಒಂದು ಬೇರೆ ಪ್ರಾಣಿ ಬೆಳೆಯಲು ಪ್ರಾರಂಭವಾಗುತ್ತದೆ. ಅದು ಪ್ರತಿ ಸೆಕೆಂಡ್ಗೆ ತನ್ನ ದೇಹವನ್ನು ಎರಡು ದೊಡ್ಡದಾಗಿಸುತ್ತಾ ಹೋಗುತ್ತಿರುತ್ತದೆ. ಆಗ ಮಷಿನ್ ಆಪರೇಷನ್ ಅನ್ನು ಸ್ಟಾರ್ಟ್ ಮಾಡುತ್ತೆ. ಆ ಜೀವಿಯನ್ನು ಹೊರಗಡೆ ತೆಗೆದುಬಿಡುತ್ತೆ. ಅಲ್ಲಿಂದ ಡಾಕ್ಟರ್ ತಪ್ಪಿಸಿಕೊಂಡು ಹೋಗಿ ಆ ಚೇಂಬರ್ ಅನ್ನು ಲಾಕ್ ಮಾಡ್ತಾಳೆ. ಅಲ್ಲಿಂದ ಎಲ್ಲರೂ ಒಂದೇ ಕಡೆ ಕೂಡಿರುವ ಒಂದು ರೂಮ್ಗೆ ಡಾಕ್ಟರ್ ಡಾಕ್ಟರ್ ಶಾ ಹೋಗ್ತಾಳೆ. ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿಯನ್ನು ನೀವು ನೋಡಬಹುದು. ಈ ವಯಸ್ಸಾದ ವ್ಯಕ್ತಿ ಈಗ ತಾನೇ ಸ್ಲೀಪಿಂಗ್ ಚೇಂಬರ್ನಿಂದ ಹೊರಗಡೆ ಬಂದಿರ್ತಾನೆ. ಈ ವಯಸ್ಸಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಈ ಪ್ರಾಜೆಕ್ಟ್ಗೆ ಮೇನ್ ಲೀಡರ್ ಇವನಾಗಿರ್ತಾನೆ. ಇವನಿಗೆ ನೂರು ವರ್ಷ ವಯಸ್ಸಾಗಿರುತ್ತೆ. ಇವನ ಆಸೆ ಏನಂದ್ರೆ, ನಮ್ಮನ್ನು ಸೃಷ್ಟಿಸಿದ ಏಲಿಯನ್ಗಳನ್ನು ನಾವು ಹುಡುಕಿದರೆ ಅವು ನಮ್ಮನ್ನು ಸೃಷ್ಟಿಸುವ ಶಕ್ತಿ ಹೇಗಿದೆಯೋ ಅದೇ ರೀತಿ ನಮ್ಮನ್ನು ಇನ್ನೂ ಹೆಚ್ಚು ವರ್ಷಗಳ ಕಾಲ ಬದುಕಿಸಬಲ್ಲ ಶಕ್ತಿಯೂ ಸಹ ಇರುತ್ತೆ. ಈ ಪ್ರಾಜೆಕ್ಟ್ ಅನ್ನು ಕೈ ಎತ್ತಿಕೊಂಡಿರ್ತಾನೆ. ಡಾಕ್ಟರ್ ಶಾ ಬಂದು ಹೇಳ್ತಾಳೆ, ಯಾವುದೇ ಏಲಿಯನ್ ಉಳಿದಿಲ್ಲ, ಎಲ್ಲ ಸತ್ತೋಗಿವೆ ಅಂತ ಹೇಳ್ತಾನೆ. ಆಗ ಡೇವಿಡ್ ಎಲ್ಲವೂ ಸತ್ ಇನ್ನೂ ಒಂದು ಜೀವಂತವಾಗಿಯೇ ಇದೆ, ಅದು ಅಲ್ಲಿಯೇ ಇರುವ ಸ್ಲೀಪಿಂಗ್ ಚೇಂಬರ್ನಲ್ಲಿ ಮಲಗಿದೆ ಎಂದು ಹೇಳ್ತಾನೆ. ನಾವು ನಾಳೆಯೇ ಅದನ್ನು ನೋಡುವುದಕ್ಕೆ ಹೋಗೋಣ ಎಂದು ಹೇಳ್ತಾನೆ. ಅಷ್ಟರಲ್ಲಿ ಸ್ಪೇಸ್ ಶಿಪ್ ನಡೆಸುತ್ತಿದ್ದ ಒಬ್ಬ ಪೈಲಟ್ಗೆ ಗೊತ್ತಾಗುತ್ತೆ, ನೀವು ಹೋಗ್ತಿರುವುದು ಅದು ಪಿರಮಿಡ್ ಅಲ್ಲ, ಅದು ಒಂದು ಏಲಿಯನ್ನ ಸ್ಪೇಸ್ ಶಿಪ್ ಆಗಿರುತ್ತೆ, ನೀವು ಅಲ್ಲಿಗೆ ಹೋಗುವುದು ಸರಿಯಿಲ್ಲ ಎಂದು ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ತೋರಿಸ್ತಾರೆ, ಎಲ್ಲರೂ ತಯಾರಾಗಿ ಆ ಏಲಿಯನ್ ಇರೋ ಕಡೆ ಹೋಗ್ತಾರೆ. ಆಗ ಡೇವಿಡ್ ಒಂದು ವಿಷಯವನ್ನು ಹೇಳ್ತಾನೆ, ಈ ಏಲಿಯನ್ ಶಿಪ್ ಹೋಗುವುದು ಭೂಮಿಯ ಕಡೆಗೆ. ಈ ಎಲ್ಲ ಏಲಿಯನ್ಗಳು ಭೂಮಿಯ ಕಡೆ ಪ್ರಯಾಣವನ್ನು ಬೆಳೆಸಿರ್ತವೆ. ಯಾಕಂದ್ರೆ ತಾನು ಸೃಷ್ಟಿಸಿದ ಮಾನವನನ್ನು ಕೊಲ್ಲುವುದಕ್ಕೆ ಈ ಎಲ್ಲ ಏಲಿಯನ್ಗಳು ಹೋಗ್ತಾ ಇರೋ ವಿಷಯ ಡೇವಿಡ್ ತಿಳಿಸ್ತಾನೆ. ಆಗ ಎಲ್ಲರಿಗೂ ಅದನ್ನು ಕೇಳಿ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಏಲಿಯನ್ ಸ್ಲೀಪಿಂಗ್ ಚೇಂಬರ್ದಿಂದ ಹೊರಗಡೆ ಬರುತ್ತೆ. ಅದರ ಜೊತೆ ಡೇವಿಡ್ ಮಾತನಾಡಲು ಪ್ರಾರಂಭಿಸ್ತಾನೆ. ಅಷ್ಟರಲ್ಲಿ ಆ ಏಲಿಯನ್ ಡೇವಿಡ್ನ ರುಂಡವನ್ನು ಕಿತ್ತೆಸೆಯುತ್ತೆ. ಆಗ ಒಬ್ಬೊಬ್ಬರನ್ನಾಗಿ ಕೊಲ್ಲಲು ಪ್ರಾರಂಭಿಸುತ್ತೆ. ಅಷ್ಟರಲ್ಲಿ ಡಾಕ್ಟರ್ ಡಾಕ್ಟರ್ ಶಾ ಹೇಗೋ ತಪ್ಪಿಸಿಕೊಂಡು ಹೊರಗಡೆ ಬರ್ತಾಳೆ. ಅದಾದ ನಂತರ ಏಲಿಯನ್ ಸ್ಪೇಸ್ಶಿಪ್ ಹಾರುವುದಕ್ಕೆ ಪ್ರಾರಂಭವಾಗುತ್ತದೆ. ಹೊರಗಡೆ ಬಂದು ಡಾಕ್ಟರ್ ಜೋ ಹೇಳ್ತಾಳೆ, ನೀವು ಹೇಗಾದರೂ ಮಾಡಿ ಆ ಏಲಿಯನ್ ಶಿಪ್ ಅನ್ನು ತಡೆಯಲೇಬೇಕು ಎಂದು ಹೇಳ್ತಾನೆ. ಸ್ಪೇಸ್ಶಿಪ್ ನ ಪೈಲಟ್ ಹೇಳ್ತಾನೆ, ಈಗ ನಾವು ಮನೆಗೆ ವಾಪಸ್ ಹೋಗೋಣ ಎಂದು ಜೋರಾಗಿ ಹೇಳ್ತಾನೆ. ಆಗ ಡಾಕ್ಟರ್ ಶಾ ಹೇಳ್ತಾಳೆ, ಈ ಸ್ಪೇಸ್ಶಿಪ್ ಭೂಮಿಯನ್ನು ನಾಶ ಮಾಡುವುದಕ್ಕೆ ಹೊರಟಿದೆ, ಇದನ್ನು ನೀವು ತಡೆಯದಿದ್ದರೆ ನಾವು ಹೋಗುವುದಕ್ಕೆ ಮನೆಯೇ ಇರುವುದಿಲ್ಲ ಎಂದು ಹೇಳ್ತಾಳೆ. ಆಗ ಇವರು ತಮ್ಮ ಸ್ಪೇಸ್ಶಿಪ್ ಅನ್ನು ತೆಗೆದುಕೊಂಡು ಆ ಏಲಿಯನ್ ಶಿಪ್ಗೆ ಬ್ಲಾಸ್ಟ್ ಮಾಡಿಸುತ್ತಾರೆ. ಆಗ ಅಲ್ಲಿ ಏಲಿಯನ್ ಸ್ಪೇಸ್ಶಿಪ್ ಸಹ ಕೆಳಗೆ ಬೀಳುತ್ತೆ. ಡಾಕ್ಟರ್ ಶಾ ಅನ್ನು ಹೊರತುಪಡಿಸಿ ಎಲ್ಲರೂ ಸಾವನ್ನಪ್ಪುತ್ತಾರೆ. ಆಗ ಡಾಕ್ಟರ್ ಶಾಗೆ ಇನ್ನೊಂದು ಸ್ಪೇಸ್ಶಿಪ್ ನಲ್ಲಿ ಯಾವುದೋ ಶಬ್ದವು ಕೇಳಿ ಬರುತ್ತೆ. ಆಗ ಅಲ್ಲಿ ಹೋಗಿ ನೋಡಿದಾಗ ಅವಳಿಗೆ ಗೊತ್ತಾಗುತ್ತೆ, ತನ್ನ ಹೊಟ್ಟೆಯಲ್ಲಿ ಬೆಳೆದ ಪ್ರಾಣಿ ಈಗ ತುಂಬಾ ದೊಡ್ಡದಾಗಿರುತ್ತೆ. ಅದನ್ನು ನೋಡಿ ಗಾಬರಿಗೊಳ್ತಾಳೆ. ಅಷ್ಟರಲ್ಲಿ ಡೇವಿಡ್ನ ಸೌಂಡ್ ಕೇಳಿಸುತ್ತೆ. ಯಾಕಂದ್ರೆ ಡೇವಿಡ್ ಸತ್ತಿರುವುದಿಲ್ಲ. ಯಾಕಂದ್ರೆ ಅವನು ಒಂದು ರೋಬೋಟ್ ಆಗಿರೋದ್ರಿಂದ ಅವನು ಈಗಲೂ ಸಹ ಮಾತನಾಡುತ್ತಿರುತ್ತಾನೆ. ಡೇವಿಡ್ ಹೇಳ್ತಾನೆ, ಏಲಿಯನ್ ನಿನ್ನನ್ನು ಕೊಲ್ಲಲು ಬರುತ್ತಿದೆ, ಅಲ್ಲಿಂದ ನೀನು ತಪ್ಪಿಸಿಕೊಳ್ಳು ಎಂದು ಹೇಳ್ತಾನೆ. ಆಗ ಏಲಿಯನ್ ಅವಳ ಕಡೆಯೇ ಬರುವಷ್ಟರಲ್ಲಿ ಅವಳು ಆ ದೊಡ್ಡ ಪ್ರಾಣಿ ಇರುವ ಚೇಂಬರ್ ಅನ್ನು ಓಪನ್ ಮಾಡ್ತಾಳೆ. ಅಷ್ಟರಲ್ಲಿ ಆ ದೊಡ್ಡ ಪ್ರಾಣಿ ಆ ಏಲಿಯನ್ ಅನ್ನೇ ಹಿಡಿದುಕೊಂಡು ಹಿಡಿದುಕೊಂಡು ಕೊಲ್ಲುತ್ತದೆ ಮತ್ತು ಅವಳು ಅಲ್ಲಿಂದ ತಪ್ಪಿಸಿಕೊಂಡು ಬರ್ತಾಳೆ. ಆಗ ಡೇವಿಡ್ ನನಗೆ ಹೆಲ್ಪ್ ಮಾಡಿ ಅಂತ ಕೇಳಿಕೊಳ್ತಾನೆ. ಆಗ ಡಾಕ್ಟರ್ ಹೇಳ್ತಾಳೆ, ನಿನಗೆ ನಾನು ಹೆಲ್ಪ್ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಡೇವಿಡ್ ಹೇಳ್ತಾನೆ, ಇಲ್ಲಿ ಹಲವಾರು ಸ್ಪೇಸ್ಶಿಪ್ಗಳಿವೆ, ಇದು ನಾವು ವಾಪಸ್ ಹೋಗುವುದಕ್ಕೆ ಸಹಾಯ ಮಾಡ್ತವೆ ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟರ್ ಸರಿ ಅಂತ ಹೇಳಿ ಅಲ್ಲಿಯೇ ಇರುವ ಮತ್ತೊಂದು ಸ್ಪೇಸ್ಶಿಪ್ ಅನ್ನು ತೆಗೆದುಕೊಂಡು ಆಗ ಡಾಕ್ಟರ್ ಹೇಳ್ತಾಳೆ ಡೇವಿಡ್ಗೆ, ನಮ್ಮನ್ನು ಸೃಷ್ಟಿಸಿದ ಏಲಿಯನ್ ಕಡೆ, ಏಲಿಯನ್ ಇರುವ ಗ್ರಹದ ಕಡೆ ನಾನು ಹೋಗಬೇಕೆಂದು ಕೇಳ್ಕೊತಾಳೆ. ಅದಕ್ಕೆ ಡೇವಿಡ್ ಏಕೆ ಎಂದು ಕೇಳಿದಾಗ ಹೇಳ್ತಾಳೆ, ನಮ್ಮನ್ನು ಸೃಷ್ಟಿಸಿದ ಏಲಿಯನ್ಗಳೇ ನಮ್ಮನ್ನು ನಮ್ಮನ್ನು ಏಕೆ ಕೊಲ್ಲಲು ಹೊರಟಿವೆ ಎಂದು ತಿಳಿದುಕೊಳ್ಳುವ ಸಲುವಾಗಿ ಅಲ್ಲಿ ನಾವು ಹೋಗಬೇಕು ಎಂದು ಹೇಳ್ತಾಳೆ. ಆಗ ಡೇವಿಡ್ ಸರಿ ಎಂದು ಏಲಿಯನ್ ಗ್ರಹದ ಕಡೆ ಸ್ಪೇಸ್ಶಿಪ್ ಅನ್ನ ತೆಗೆದುಕೊಂಡು ಹೋಗ್ತಾನೆ. ಇನ್ನೊಂದು ಕಡೆ ಇಲ್ಲಿ ಸತ್ತಿರುವ ಏಲಿಯನ್ ಹೊಟ್ಟೆಯಿಂದ ಯಾವುದೋ ಒಂದು ವಿಚಿತ್ರ ಪ್ರಾಣಿ ಹೊರಗಡೆ ಬರುತ್ತೆ. ಅದು ದೊಡ್ಡದಾಗಿ ಚೀರುತ್ತಾ ಈ ಫಿಲ್ಮ್ನ ಅಂತ್ಯವಾಗುತ್ತೆ. ಈ ಫಿಲ್ಮ್ನ ಪಾರ್ಟ್ ಟೂ ಸಹ ಇದೆ, ಅದು ಬೇಕಾದರೆ ನೀವು ಅದನ್ನು ಸಹ ಆದಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.